ವಂದೇ ಭಾರತ್ನಲ್ಲಿ ಪ್ರಯಾಣಿಸಿದ ಜಪಾನ್ನ ಸಾರಿಗೆ ಮತ್ತು ಪ್ರವಾಸೋದ್ಯಮ ಸಚಿವ ವೈಷ್ಣವ್ ರೊಂದಿಗೆ ಮುಂಬೈ-ಅಹಮದಾಬಾದ್ ಹೈ-ಸ್ಪೀಡ್ ರೈಲು ಯೋಜನೆ ಪರಿಶೀಲನೆ. ಭಾರತ ಜಪಾನ್ ನಡುವಿನ ಬಲವಾದ ಸಹಯೋಗ ದೃಢಪಡಿಸಿದ ಹಿರೋಮಸಾ ನಕಾನೋ. ಕೇಂದ್ರ ರೈಲ್ವೆ ಮತ್ತು ಮಾಹಿತಿ ಮತ್ತು ತಂತ್ರಜ್ಞಾನ ಸಚಿವರಾದ ಅಶ್ವಿನಿ ವೈಷ್ಣವ್ ಅವರು ಮುಂಬೈ ಅಹಮದಾಬಾದ್ ಹೈಸ್ಪೀಡ್ ರೈಲು ಯೋಜನೆಯನ್ನು ಪರಿಶೀಲಿಸಿದ್ದು, ಅವರೊಂದಿಗೆ ಜಪಾನ್ ಸಚಿವರಾದ ಹಿರೋಮಸಾ ನಕಾನೋ ಅವರು ಕೂಡ ಇದ್ದರು ಎಂಬುದೇ ವಿಶೇಷ. ಅಹಮದಾಬಾದ್ ಹೈಸ್ಪೀಡ್ ರೈಲು ಯೋಜನೆಯ ಸೂರತ್ ಎಚ್ಎಸ್ಆರ್ ಸ್ಥಳದಲ್ಲಿ ಜೆ ಸ್ಲ್ಯಾಬ್ ಬ್ಯಾಲಸ್ಟ್ಲೆಸ್ ಟ್ರ್ಯಾಕ್ ಅಳವಡಿಕೆ ಕಾರ್ಯ ವೀಕ್ಷಿಸಿದ ಸಚಿವರು, ರೈಲು ಹಳಿಗಳ ಅಳವಡಿಕೆ ಕಾರ್ಯವು ವೇಗವಾಗಿ ಪ್ರಗತಿಯಲ್ಲಿದೆ ಎಂದಿದ್ದಾರೆ. ಅಲ್ಲದೆ ಬಿಕೆಸಿ ಭೂಗತ ನಿಲ್ದಾಣದ ಕಾಮಗಾರಿ ಪೂರ್ಣಗೊಳ್ಳುವ ಹಂತದಲ್ಲಿದ್ದು, 84%ರಷ್ಟು ಅಗೆತದ ಕಾರ್ಯ ಮುಕ್ತಾಯ ಹಂತದಲ್ಲಿದೆ. ನಿಲ್ದಾಣವು ಮೂರು ಹಂತಗಳನ್ನು ಹಾಗೂ ಮೆಟ್ರೋ ರಸ್ತೆ ಸಂಪರ್ಕವನ್ನು ಕೂಡ ಮಾಡಲಿದೆ. ಮುಂಬೈ ಅಹಮದಾಬಾದ್ ಬುಲೆಟ್ ರೈಲ್ ಕಾರಿಡಾರ್ ಕಾಮಗಾರಿಯಲ್ಲಿ ಮಹತ್ವದ ಪ್ರಗತಿಯಾಗುತ್ತಿದ್ದು, 323 ಕಿಲೋಮೀಟರ್ ವಯಡಕ್ಟ್, 211 ಕಿಲೋಮೀಟರ್ ಟ್ರ್ಯಾಕ್ ಬೆಡ್ ಮತ್ತು ಹಲವು ಸೇತುವೆಗಳ ನಿರ್ಮಾಣ ಪೂರ್ಣಗೊಂಡಿದೆ ಹಾಗೂ ಪಾಲ್ಘರ್ನಲ್ಲಿ ಏಳು ಪರ್ವತ ಸುರಂಗಗಳ ಅಗೆತದ ಕಾಮಗಾರಿ ಪ್ರಗತಿಯಲ್ಲಿದೆ. ಜಪಾನ್ ಸಚಿವರ ಭೇಟಿಯು ಭಾರತದ ಮೊದಲ ಹೈಸ್ಪೀಡ್ ರೈಲು ಕಾರಿಡಾರ್ಗಾಗಿ ಭಾರತ ಜಪಾನ್ ನಡುವಿನ ಬಲವಾದ ಸಹಯೋಗವನ್ನು ದೃಢಪಡಿಸಿದೆ. ನಕಾನೋ ಅವರನ್ನ ಸೂರತ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಸಾಂಪ್ರದಾಯಿಕ ಗರ್ಭಾ ನೃತ್ಯದೊಂದಿಗೆ ಸ್ವಾಗತಿಸಲಾಯಿತು. ಉಭಯ ಸಚಿವರು ಸೂರತ್ ಹೈಸ್ಪೀಡ್ ರೈಲು ಸ್ಥಳದಲ್ಲಿರುವ ಟ್ರ್ಯಾಕ್ ನಿರ್ಮಾಣದ ಮೂಲ ಘಟಕಕ್ಕೆ ಭೇಟಿ ನೀಡಿದರು. ಅಲ್ಲಿ ಅವರು ಸೇತುವೆ ಮೇಲೆ ಜೆ ಸ್ಲ್ಯಾಬ್ ಬ್ಯಾಲಸ್ಟ್ಲೆಸ್ ಟ್ರ್ಯಾಕ್ ವ್ಯವಸ್ಥೆಯನ್ನು ಅಳವಡಿಸುವುದನ್ನು ವೀಕ್ಷಿಸಿದರು. ಟ್ರ್ಯಾಕ್ ಸ್ಲ್ಯಾಬ್ ಅಳವಡಿಕೆ ಮತ್ತು ಶಾಶ್ವತ ರೈಲು ಹಳಿಗಳನ್ನು ಹಾಕುವ ಕಾರ್ಯವು ವೇಗವಾಗಿ ಪ್ರಗತಿಯಲ್ಲಿದೆ.